ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆ ನಂಬರ್ಗೆ ವಾಟ್ಸಪ್ ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನನಗಂತೂ ತುಂಬ ಒಳ್ಳೆಯದಾಗ್ತಾ ಇದೆ, ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಇದು ನಿಮಗೆ ಬಿಟ್ಟಿದ್ದು ಬೇಕು ಬೇಡವೋ ಅಂತ. ಒಂದು ಸತಿ ಆರ್ಡರ್ ಮಾಡಿ ನೋಡಿ, ಗೊತ್ತಾಗುತ್ತೆ, ನೀವೇ ಅನುಭವಿಸಿ ಅದರದ್ದು ಪರಿಣಾಮಗಳು ಏನಿದೆ ಅಂತ. ಇದನ್ನು ಬಂದು ಮನೆ ಮುಂಭಾಗ ಕಟ್ಬೋದು, ಬೀರುನಲ್ಲಿ ಇಡ್ಬೋದು, ಹಾಲಲ್ಲಿ ಇಡ್ಬೋದು, ಶಾಪ್ಗಳಿಗೆ, ವೆಹಿಕಲ್ಸ್ಗಳಿಗೆ, ಮತ್ತು ತುಂಬ ಅಟ್ರಾಕ್ಷನ್, ಕಸ್ಟಮರ್ ಅಟ್ರಾಕ್ಷನ್, ಕೆಲಸ ಆಗ್ತಾಯಿಲ್ಲ ಅನ್ನೋರು ವೆಹಿಕಲ್ಸ್ಗಳು, ಲಾರಿ, ಟೆಂಪೋ, ಕಾರು, ಏನು ವೆಹಿಕಲ್ಸ್ಗಳಿದೆ ಎಲ್ಲದಕ್ಕೂ ಕೂಡ ಕಟ್ಬೋದು. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಅಂದರೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನಿಜ, ಇದಕ್ಕೆ ಇಷ್ಟು ಪವರ್ ಇದೆಯಾ, ಇದು ಇಷ್ಟು ಬೇಗ ನಮ್ಮ ಜೀವನನ ಚೇಂಜ್ ಮಾಡುತ್ತಾ ಅಂತ ಅಂದ್ಕೊಂಡಿರಲಿಲ್ಲ. ನಿಜ ಅಂದರೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ ನನಗಂತೂ. ಹೊಸ ಫಿಶ್ ಟ್ಯಾಂಕ್ ತೊಗೊಂಡು ಬಂದಿದ್ದು, ಹಾಗಾಗಿ ಅದರಿಂದನೇ ವಿಡಿಯೋ ಸ್ಟಾರ್ಟ್ ಮಾಡೋದ ಅಂತ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಸ ಫಿಶ್ ಟ್ಯಾಂಕ್ ಒಂದೇ ಅಲ್ಲ, ತುಂಬ ನನಗೆ ಒದಗಿದೆ ಈ ತಿಂಗಳು, ಯಾಕೆ ಅಂತ ಗೊತ್ತಿಲ್ಲ. ನಾನು ಸ್ಫಟಿಕ ಕಲ್ಲು ಮನೆ ಮುಂದೆ ಕಟ್ಟಿ ಇಪ್ಪತ್ತು ದಿನ ಆಯಿತು ಅಲ್ವಾ, ಇಪ್ಪತ್ತು ದಿನ ಆಗಿದೆ. ಇಪ್ಪತ್ತು ದಿನಕ್ಕೆ ಇಷ್ಟೊಂದು ಬದಲಾವಣೆಗಳಾಗ್ತಾ ಇದೆ ನಮ್ಮ ಮನೇಲಿ ಅಂದರೆ ನನಗೆ ನಂಬಕ್ಕೆ ಆಗ್ತಾಯಿಲ್ಲ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಯಾವತ್ತೂ ಕೂಡ ನಾನು ಮರೆಯಲ್ಲ. ಇಷ್ಟು ಒಳ್ಳೆಯ ವಿಷಯನ ನಾಲ್ಕು ಜನಕ್ಕೂ ಕೂಡ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಏನೆಲ್ಲ ಈ ಕಟ್ಟಿದ ಮೇಲೆ ನನಗೆ ಬದಲಾವಣೆಗಳು ಆಗಿದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬಾ ಖುಷಿ ಆಗ್ತಾಯಿದೆ ನಿಜ. ಈ ಕಲ್ಲಿಗೆ ಇಷ್ಟು ಪವರ್ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನನ್ನ ಮನೆ ಮುಂದೆ ಒಂದಿಷ್ಟು ಪ್ಲ್ಯಾಂಟ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ, ಅದನ್ನು ಲಕ್ಕಿ ಪ್ಲ್ಯಾಂಟ್ಸ್ ಅಂತ ಹೇಳ್ತೀನಿ. ಹೋಗ್ತಾ ಹೋಗ್ತಾ ಇನ್ನೊಂದು ಅದರದ್ದೇ ಒಂದು ವಿಡಿಯೋನ ಮಾಡ್ತೀನಿ, ಸರಿನಾ? ನಾನು ಮನೆ ಏನು ಎಲ್ಲ ಚೇಂಜ್ ಮಾಡ್ಕೋತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆಂದರೆ ತುಂಬ ಜನ ಹೇಳ್ಕೊಡಲ್ಲ, ನಾವು ಯಾಕೆ ಹೇಳ್ಕೊಡ್ಬೇಕು, ಅವರಿಗೆ ಯಾಕೆ ಒಳ್ಳೇದು ಮಾಡಬೇಕು, ನಾವು ನಾವು ಮಾತ್ರ ಚೆನ್ನಾಗಿದ್ರೆ ಸಾಕು, ನಮಗೆ ಮಾತ್ರ ಒಳ್ಳೇದಾದರೆ ಸಾಕು ಅಂತ ಅನ್ಕೋತಾರೆ. ಆದರೆ ನಾನು ಆ ಥರ ಅಲ್ಲ. ನಾಲ್ಕು ಜನಕ್ಕೆ ಒಳ್ಳೇದಾಗೋ ರೀತಿ ನಾವು ಹೇಳ್ಕೊಟ್ರೆ ಅವ್ರಿಗೂ ಒಳ್ಳೇದಾದರೆ ಅವರಿಂದ ನನಗೆ ಇನ್ನೂ ಜಾಸ್ತಿ ಒಳ್ಳೇದಾಗುತ್ತೆ ಅಂತ ನಂಬಿಕೆ, ನನ್ನ ನಂಬಿಕೆ ಆ ಥರ ಇದೆ. ಅದಕ್ಕೋಸ್ಕರ ನಾನು ಏನೇ ಅಂದರೂ ಕೂಡ ನಾನು ಹೇಳ್ಕೋತೀನಿ, ಏನೇ ಒಳ್ಳೇದಾದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಕೂಡ ಮಾಡಿ, ನಿಮಗೂ ಕೂಡ ಒಳ್ಳೇದಾಗಲಿ ಅಂತ. ನೋಡಿ, ನಾನು ಹೊಸ ಬೀರುನು ತೊಗೊಂಡು ಬಂದಿದ್ದೀನಿ, ತರ್ಸ್ ತೊಗೊಂಡು ಬಂದಿದ್ದೀವಿ.
ಇದು ಬಂದು ಹಳೆ ಬೀರು, ತುಂಬ ಅಂದರೆ ತುಂಬ ವರ್ಷಗಳೇ ಆಗೋಯ್ತು, ಒಂದು ಇಪ್ಪತ್ತು ವರ್ಷನೇ ಆಯಿತು ಅಂದ್ಕೊಳ್ಳೋದ. ಆ ಅಷ್ಟು ದಿನದಿಂದ ಅದೇ ಬೀರಲ್ಲಿ ಯೂಸ್ ಮಾಡ್ತಾಯಿದ್ದೆ. ಇನ್ನೊಂದು ಚಿಕ್ಕ ಬೀರು ಇತ್ತು ಮಕ್ಕಳಿಗೆ, ಅದು ಇವಾಗ ಇದು ಬಂತು ಅಂತ ಕೊಟ್ಬಿಟ್ಟೆ ಬೇರೆಯವ್ರಿಗೆ. ಈ ಬೀರು ಮತ್ತು ಇನ್ನೊಂದು ಚಿಕ್ಕ ಬೀರುಲೇ ಇದ್ದಿದ್ದು. ನಾವು ಇಷ್ಟು ದಿನ ಇದರಲ್ಲೇ ನಾವು ಕಾಲ ಕಳೆದಿದ್ದು. ಹಾಗಾಗಿ ನಾವು ಏನು ಸ್ಫಟಿಕ ಕಟ್ಟಿದ ಚೇಂಜಸ್ಸು ಏನು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ನಿಜ ಅಂದರೆ ಅಷ್ಟು ಖುಷಿಯಾಗುತ್ತೆ. ಮತ್ತು ನಮ್ಮ ಮನೆಗೆ ಹೊಸ ಬೀರು ಬರೋಂಗೆ ಆಯಿತು. ಅದು ಚಿಕ್ಕದಲ್ಲ, ದೊಡ್ಡದೇ ಚೆನ್ನಾಗಿರೋದೇ ನೋಡಿ ತೊಗೊಂಡು ಬಂದುಬಿಟ್ಟು. ಯಾಕೆಂದರೆ ಬಟ್ಟೆ ತುಂಬ ಇರುತ್ತೆ ಅಲ್ವಾ, ಹಾಗಾಗಿ ನನಗೆ ಆಗ್ತಾನೆ ಇರಲಿಲ್ಲ. ಆ ಚಿಕ್ಕ ಬೀರುಲಿ ನಾನು ಅಷ್ಟು ಬಟ್ಟೆಗಳನ್ನ ನಾನು ಸೇರಿಸಿದೆ, ಅಷ್ಟು ಜೋಡಿಸಿದೆ. ಆದರೂ ಇಷ್ಟು ದೊಡ್ಡ ಬೀರು ಬಂದರೂ ಕೂಡ ನನಗೆ ಸಾಕಾಗ್ತಾ ಇರಲಿಲ್ಲ. ಇನ್ನೂ ಮೂರು ಚೀಲ ಬಟ್ಟೆನ ನಾನು ವೇಸ್ಟ್ ಅಂತ ತೆಗೆದು ಹಾಕ್ಬಿಟ್ಟಿದ್ದೀನಿ. ಯಾವುದೆಲ್ಲ ಹಾಕೊಳ್ಳಲ್ಲ ಅನ್ನೋದನ್ನ ಚೆನ್ನ ಚೆನ್ನಾಗಿರೋದು ಒಂದು ಸ್ವಲ್ಪನ ಎತ್ತಿಟ್ಟಿದ್ದೀನಿ. ನಮ್ಮ ಮಕ್ಕಳು ಬರ್ತಾರೆ ಊರಿಂದ, ರಜಕ್ಕೆಲ್ಲ ಬರ್ತಾರಲ್ಲ, ಅವರಿಗೆ ಕೊಡೋದ ಅಂತ. ಯಾಕೆಂದರೆ ಚೆನ್ನ ಚೆನ್ನಾಗಿರೋದು ಒಂದು ಸತಿ ಎರಡು ಸತಿ ಹಾಕ್ಕೊಂಡಿದ್ದೀವಲ್ಲ, ಆ ಬಟ್ಟೆಗಳೆಲ್ಲ ಯಾಕೆ ಎಸಿಬೇಕು ಅಲ್ವಾ, ಅದೊಂದು ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ. ನನ್ನ ಮಕ್ಕಳ ಬಟ್ಟೆ ಸ್ವಲ್ಪ ಮಕ್ಕಳು ಇಲ್ಲಿ ಹಾಸ್ಟೆಲ್ ಮಕ್ಕಳು ಅಂತ ಬರ್ತಾರೆ ಪಾಪ, ಅವ್ರಿಗೆ ಅಪ್ಪ ಅಮ್ಮ ಯಾರೂ ಇರಲ್ಲ, ಅವರಿಗೆ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಅವ್ರು ಬಂದ ತಕ್ಷಣ ಕೊಟ್ಬಿಡ್ತೀನಿ ನಾನು. ನೋಡಿ ನನ್ನ ಬೀರು ಒಳಗಡೆ ಏನು ಇಟ್ಟಿದ್ದೀನಿ ಅಂತ ನನಗೆ ಯಾಕೋ ಗೊತ್ತಿಲ್ಲ. ನಿಜ ಇದನ್ನು ಕಟ್ಟಿದ ಮೇಲೆ ನನ್ನ ಮನೆಯೇ ಚೇಂಜ್ ಆಗ್ತಾಯಿದೆ, ನನ್ನ ಜೀವನನೇ ಚೇಂಜ್ ಆಗ್ತಾಯಿದೆ ಅಂತ ಅನಿಸಿದೆ ನನಗೆ. ತುಂಬಾ ಖುಷಿ ಆಗ್ತಾಯಿದೆ. ನಿಜ ಇದ್ರಿಗೆ ಇಷ್ಟು ಪವರ್ ಇದೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾರ್ಮಲಾಗಿ ಚೇಂಜ್ ಆಗ್ತಾರೆ, ಸ್ವಲ್ಪ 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 ಗ್ರೋತ್ ಹಾಕೊಂಡು ಹೋಗ್ತಾರೆ, ಏನೋ ಕೆಟ್ಟ ದೃಷ್ಟಿ ಬೀಳಲ್ಲ ಅಂದ್ಕೊಂಡಿದ್ದೆ. ಆದರೆ ತುಂಬ ಅಂದರೆ ತುಂಬ ಒಳ್ಳೇದಾಗ್ತಾಯಿದೆ. ವ್ಯಾಪಾರದಲ್ಲಿ ನಮ್ಮ ಮನೇಲಿ ಏನೇ ಕಷ್ಟ ಇದ್ದರೂ ಹೋಗ್ತಾ ಇದೆ, ಮನಿ ಅಟ್ರ್ಯಾಕ್ಷನ್ ಆಗ್ತಾ ಇದೆ ನಮ್ಮ ಮನೆಗಳಿಗೆ ಅಂತ ನಾನೇ ಹೇಳ್ಬೋದು. ನಿಜ ಆದರೂ ಅಂದ್ಕೊಳ್ಳಿ, ಸುಳ್ಳಾದರೂ ಅಂದ್ಕೊಳ್ಳಿ, ಈ ಬೀರುನ ನಾನು ಒಂದು ಹದಿನೈದು ಹದಿನಾರು ವರ್ಷದಿಂದನೂ ಆ ಬೀರುನೇ ಯೂಸ್ ಮಾಡ್ಕೊಂಡು ಬಂದಿದ್ದೀನಿ ಅಂದ್ಕೊಳ್ಳಿ. ಹದಿನೈದು ಹಾಂ ಹದಿನೈದಲ್ಲ ಹದಿಮೂರು ಹದಿನಾಲ್ಕು ವರ್ಷ ಆ ಬೀರುಲೇ ನಾನು ಯೂಸ್ ಮಾಡ್ಕೊಂಡು ಬಂದಿರೋದು. ಚೇಂಜ್ ಮಾಡೋಕ್ಕೂ ಕೂಡ ನನ್ನ ಹತ್ರ ಆಗ್ತಾ ಇರಲಿಲ್ಲ. ಯಾಕೆಂದರೆ ಏನೋ ಸಿಚುವೇಶನ್ಗಳು ಗೊತ್ತಲ್ವ ಮನೆಗಳಲ್ಲಿ, ಆ ಮನೆ ಸಂಸಾರ ನಡೆದ್ರೆ ಸಾಕು, ಇನ್ನೇನು ಬೇಡ ಅನ್ಸ್ಬಿಡುತ್ತೆ ಕಷ್ಟ ಇರಬೇಕಾದ್ರೆ. ಅದಕ್ಕೋಸ್ಕರ ನಾನು ಅದೇ ಬೀರುಲಿ ಏನೇ ಇರಲಿ ಗಿಡ ಅದರಲ್ಲೇ ಮಾಡ್ಕೊಂಡು ಹೋಗುವೆ. ಎಕ್ಸ್ಟ್ರಾ ಏನಾದರೂ ಬಟ್ಟೆ ಬಂದರೆ ಏನು ಮಾಡ್ತಾಯಿದ್ರೆ ಅಂದರೆ ಒಂದೇನು ಸೇಫ್ಟಿ ಕವರ್ಸ್ಗಳೆಲ್ಲ ಬರುತ್ತಲ್ಲ, ಅದರಲ್ಲಿ ನಾನು ಹಾಕಿ ಕ್ಲೀನಾಗಿ ಕಟ್ಟಿ ಇಟ್ಬಿಡ್ತಾಯಿದ್ದೆ. ಏನು ಮಾಡೋಕ್ಕಾಗುತ್ತೆ ಅಲ್ವಾ, ನಮ್ಮ ಮನೇದು ಕಷ್ಟನ ಹೇಳ್ಕೊಂಡ್ರೆ ಯಾರು ಯಾರು ನಮಗೆ ಏನು ಹೇಳೋದು, ಕೊಡ್ತಾರಾ ಯಾರಾದರೂ? ಇಲ್ಲ ಅಲ್ವಾ. ಹಾಗಾಗಿ ನಾನೇ ಸುಮ್ಮನಾಗ್ತಾಯಿದ್ದೆ, ಯಾರಿಗೂ ಹೇಳ್ಕೊತಾ ಇರಲಿಲ್ಲ. ಆದರೆ ಈ ಸ್ಫಟಿಕ ಕಲ್ಲು ಇಡೋದ್ರಾಗಲಿ, ಮನೆ ಮುಂದೆ ಕಟ್ಟಿರೋದಾಗಲಿ ಆದಮೇಲೆ ನನಗೆ ಒಂದು ಇಪ್ಪತ್ತು ಇಪ್ಪತ್ತು ದಿನನೇ ಅನ್ಕೋತೀನಿ, ವಿಡಿಯೋನು ಮಾಡಿದ್ದೀನಿ ನಿಮಗೆ ನಾನು ಕಟ್ಟಬೇಕಾದ್ರೆ. ಆ ಟೈಮಿಂದ ನನಗೆ ಇಲ್ಲಿವರೆಗೂ ಕೂಡ ಇಷ್ಟು ಬೇಗ ನನಗೆ ನಿವಾರಣೆ ಆಗ್ತಾ ಇದೆಯಾ, ಕಷ್ಟ ಇಲ್ಲ ಅಂತ ಅನಿಸ್ತಾ ಇದೆ. ನಿಜ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ಆಗಲಿ, ಒಳ್ಳೆಯದಾಗಲಿ ಅಂತ ನಾನು ಕೂಡ ಎಷ್ಟು ದಿನ ಕಾಯ್ತಾ ಇದ್ದೆ. ಯಾಕೆಂದರೆ ಕಷ್ಟ ಟೈಮ್ ಅಂತ ಬಂದಾಗ ನಮಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಯಾರ ಹತ್ರ ಸಜೆಷನ್ ಕೇಳಬೇಕು ಅಂತಲೇ ಗೊತ್ತಾಗಲ್ಲ, ಯಾರು ನಿಜ ಹೇಳ್ತಾರೆ ಯಾರು ಸುಳ್ಳು ಹೇಳ್ತಾರೆ ಅನ್ನೋದೇ ನಮಗೆ ಗೊತ್ತಾಗಲ್ಲ. ಆದರೆ ಈ ಥರ ಸಿಚುವೇಶನ್ ಯಾರಾದರೂ ಒಳ್ಳೇದಾಗೋ ಮಾತುಗಳನ್ನ ನಮಗೆ ಹೇಳಿದ್ರೆ ಅದರಿಂದ ನಮಗೇನಾದರೂ ಒಳ್ಳೇದಾದರೆ ಎಷ್ಟು ಖುಷಿ ಪಡ್ತೀವಿ ಅಲ್ವಾ. ಎಷ್ಟು ಕಷ್ಟದಿಂದ ನಾವು ಬಂದಿರೋರು ಒಂದೇ ಸಡನ್ನಾಗಿ ಒಂದೇ ಸತಿಗೆ ನಮಗೆ ಒಳ್ಳೇದಾದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಅದು ಯಾವ ರೀತಿ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ ನಮಗೆ. ನಾವು ಅಂದ್ಕೊಂಡಿರ್ತೀವಿ, ಇದು ಒಂದು ಕ್ಯಾಲ್ಕುಲೇಟರ್ ಮಾಡ್ಕೊಂಡಿರ್ತೀವಿ, ನಾವು ಇಷ್ಟು ಹಣ ಇದೆ ಇಷ್ಟರಲ್ಲೇ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ನಮ್ಮ ಲೈಫ್ ಚಿಕ್ಕ ಪುಟ್ಟ ಬದಲಾವಣೆಯಿಂದ ಹೆಂಗೆ ಚೇಂಜ್ ಆಗುತ್ತೆ, ಹೆಂಗೆ ಟರ್ನ್ ಓವರ್ ಆಗುತ್ತೆ ಅಂತ ಹೇಳಿದ್ರೆ ನಾವು ಅಂದ್ಕೊಂಡಿರಲ್ಲ. ಈ ಥರನೂ ಒಂದು ದಾರಿ ಇತ್ತಾ ನಮಗೆ, ಯಾವುದೋ ಒಂದು ಕಡೆಯಿಂದ ಸಡನ್ನಾಗಿ ನಮಗೆ ದಾರಿ ಸಿಗುತ್ತೆ. ಅದು ಈಸಿಯಾಗಿ ಹಣ ಅಟ್ರಾಕ್ಷನ್, ಯಾವುದೋ ಒಂದು ಹಣ ಬರಬೇಕಾಗುತ್ತೆ, ಬಂದಿರಲ್ಲ, ಅದು ಬರೋದೇ ಇಲ್ಲ ಅಂತ ನಾವು ಯೋಚನೆ ಮಾಡಿರ್ತೀವಿ, ಸಡನ್ ಆ ಹಣ ಬಂದಿರುತ್ತೆ ನಮಗೆ. ಏನೋ ಒಂದು ಆ ಥರ ನಮಗೆ ಮಿರಾಕಲ್ ನಡೀತಾ ಇದೆ ನಮ್ಮ ಜೀವನದಲ್ಲಿ ಅಂತ ನಾನೇ ಹೇಳ್ಬೋದು. ನಾನು ಸೆವೆನ್ ಏಯ್ಟ್ ಸಿಕ್ಸಿಂದ ಮತ್ತು ಸ್ಫಟಿಕ ಕಲ್ಲಿಂದ ನನಗಂತೂ ತುಂಬಾ ತುಂಬ ಖುಷಿ ಆಗ್ತಾಯಿದೆ. ಇಷ್ಟೆಲ್ಲ ಒಳ್ಳೇದಾಗ್ತಾಯಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನಾಲ್ಕು ಜನಕ್ಕೆ ನಾನು ಹೇಳಿನೂ ಕೂಡ ಒಳ್ಳೇದು ಅನಿಸ್ತಾ ಇದೆ ನನಗೆ. ಎಷ್ಟೋ ಜನ ಇದನ್ನು ನಂಬ್ತಾನೇ ಇಲ್ಲ, ಎಷ್ಟೋ ಜನ ಒಂಥರ ಏನೋ ಇದ್ರಂಗೆ ಮಾತಾಡ್ತಾರೆ. ಇವಾಗ ಏನು ಅಂತ ಆರ್ಡರ್ನ ಮಾಡೋಕ್ಕೆ ಆರ್ಡರ್ನ ಮಾಡ್ಕೋತಾರೆ. ಅದರಲ್ಲಿ ಎಷ್ಟೋ ಜನ ಪಾಪ ಅವ್ರಿಗೆ ಎಷ್ಟು ಬೇಗ ಒಳ್ಳೇದಾಗಲಿ ಅಂದರೆ ನನ್ನ ಜೀವನ ಹೇಗೆ ಚೇಂಜ್ ಆಗ್ತಿದೆ ಅವ್ರ ಜೀವನನೂ ಕೂಡ ಹಾಗೆ ಚೇಂಜ್ ಆಗಲಿ ಅಂತ ನಾನು ಅನ್ಕೋತೀನಿ. ಎಷ್ಟೋ ಜನ ಆರ್ಡರ್ ಮಾಡ್ತಾರೆ, ಏನೋ ಒಂದೆರಡು ಮಾತು ಕೇಳ್ತಾರೆ ಕ್ವಶನು, ಮತ್ತು ತಕ್ಷಣ ಆರ್ಡರ್ನ ಮಾಡ್ಕೋತಾರೆ. ಇನ್ನೂ ಕೆಲವ್ರು ಜನ ಇದ್ದಾರೆ ನಿಜ ಅವ್ರಿಗೆ ಒಳ್ಳೇದಾಗಬೇಕು ಅಂತ ಅವ್ರ ಮನಸ್ಸಲ್ಲಿ ಅಂದ್ಕೊಂಡು ಆರ್ಡರ್ ಮಾಡೋಕ್ಕೆ ಬರ್ತಾರೋ ಇಲ್ಲ ದುಡ್ಡನ್ನು ಮುಖ ನೋಡ್ಕೊಂಡು ಬರ್ತಾರೋ ಏನೋ ಗೊತ್ತಿಲ್ಲ ನನಗೆ. ಎಷ್ಟಿದೆ, ಏನು, ಯಾಕಿಷ್ಟು, ಮತ್ತು ಇದು ಎಷ್ಟು ಗ್ರಾಮ್ ಇದೆ, ಎಷ್ಟು ಕೆ ಜಿ ಇದೆ, ಅಷ್ಟೇ ಕೇಳ್ಕೊಂಡು ಮತ್ತೆ ಹೌದಾ ಅಂತ ಏನಾದರೂ ಹೇಳಿದ್ರೆ ಟೈಮ್ ವೇಸ್ಟ್ ಮಾಡಿ ಒಂದು ಹತ್ತು ಇಪ್ಪತ್ತು ನಿಮಿಷ ಟೈಮ್ ವೇಸ್ಟ್ ಮಾಡಿ ರಿಪ್ಲೈ ಕೊಟ್ಟು ಕೊಟ್ಟು ಆಮೇಲೆ ರಿಪ್ಲೈನೇ ಮಾಡಲ್ಲ, ಹಂಗೆ ಇದಾಗ್ತಾರೆ. ಅಟ್ಲೀಸ್ಟ್ ಹೇಳ್ಬೇಕಲ್ವಾ, ಇಷ್ಟೊತ್ತು ನಾವು ಅವ್ರ ಜೊತೆ ರಿಪ್ಲೈ ಮಾಡಿಕೊಂಡು ಮೆಸೇಜ್ ಮಾಡಿಕೊಂಡು ಇದೀವಲ್ಲ, ಅದಕ್ಕಾದರೂ ಹೇಳಬೇಕಲ್ಲ. ಅಲ್ಲ ಬೇಕು ಅನ್ಬೇಕು, ಇಲ್ಲ ಬೇಡ ಅನ್ಬೇಕು, ಅದಕ್ಕಾದರೂ ರಿಪ್ಲೈ ಮಾಡಬೇಕಲ್ವಾ, ನಾವು ಮನುಷ್ಯರೇ ಅಲ್ವಾ. ಇಲ್ಲ ನನಗೆ ಬೇಡ ಅಂದರೆ ನನಗೇನು ಒತ್ತಾಯ ಏನಿಲ್ಲ, ಸರಿನಾ, ಒತ್ತಾಯ ಏನಿಲ್ಲ. ಒಳ್ಳೇದಾದರೆ ನಿಮ್ಮ ಮನೆಗೆ ಒಳ್ಳೇದಾಗುತ್ತೆ, ನನಗೇನು ಒಳ್ಳೇದಾಗೋದೇನಿಲ್ಲ. ಅದನ್ನು ನಿರ್ಧಾರ ಮಾಡ್ಕೊಳ್ಳೋದು ನೀವು. ಇಲ್ಲ ಕೇಳ್ತೀರಲ್ಲ, ಬೇಕು ಇಲ್ಲ ಬೇಡ ಸಿಸ್ಟರ್ ಏನೋ ಒಂದು ಹೇಳ್ಬಿಟ್ಟು ಇದು ಮಾಡಬೇಕು ಅಲ್ವಾ. ಮತ್ತೆ ನಾವು ರಿಪ್ಲೈ ಮಾಡಿ ಅಂತ ಕೇಳ್ಕೋಬೇಕು, ಬಿಡು ಏನು ಮಾಡೋಕ್ಕಾಗುತ್ತೆ.
ಜನಗಳು ಏನು ಹೇಳೋದು, ಒಳ್ಳೇದು ಮಾಡೋಕ್ಕೆ ಬಂದರೆ ಕೆಟ್ಟದೇ ಆಗುತ್ತೆ ಅಂತ ಕೆಲವರು ಜನ ಹೇಳ್ತಾರೆ. ನನಗೆ ಆ ರೀತಿಲಿ ಸ್ವಲ್ಪ ಜನದ ಇದರಲ್ಲಿ ನನಗಾಗುತ್ತೆ ಅನಿಸುತ್ತೆ. ನಿಮ್ಮಿಷ್ಟ, ನಿಮ್ಮ ತೊಗೊಂಡ್ರೆ ನಿಮ್ಮ ಮನೆಗೆ ಒಳ್ಳೇದಾಗುತ್ತೆ, ತೊಗೊಳ್ಳಿಲ್ವಾ ನಾವು ಹಾಗೆ ಇರ್ತೀವಿ, ಒಳ್ಳೆ ಮಾತನ್ನು ಹೇಳ್ತೀವಿ, ಕೇಳೋದು ಬಿಡೋದು ನಿಮ್ಮಿಷ್ಟ. ಮತ್ತು ಇದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ನನ್ನ ಬದಲಾವಣೆಗಳಲ್ಲಿ ನಾನು ಇದೊಂದು ಏನಪ್ಪ ಅಂತ ಹೇಳಿದ್ರೆ, ನನ್ನ ಒಡವೆನೂ ಕೂಡ ಹೇಳಿದ್ದೀನಿ, ಆಲ್ಮೋಸ್ಟ್ ತುಂಬ ವರ್ಷಗಳಿಂದ ಹೇಳ್ತಾನೇ ಬರ್ತಿದ್ದೀನಿ. ನನ್ನ ಒಡವೆ ಬಂದು ಗಿರ್ವಿ ಅಂಗಡೀಲಿದೆ. ಗಿರ್ವಿ ಅಂಗಡಿಯಿಂದ ಬಿಡಿಸೋಕೆ ಆಗ್ತಾಯಿಲ್ಲ ನನಗೆ, ಏನು ಮಾಡಿದ್ರು ಬಿಡ್ಸೋಕ್ಕಾಗ್ತಾಯಿಲ್ಲ. ಇವಾಗ ಏನೋ ಒಡವೆ ಬಿಡಿಸ್ಬೇಕು ಅಂತ ನಾನು ಹಣನ ಸೇರಿಸ್ತಾ ಬರ್ತೀನಿ, ಆದರೆ ಏನೋ ಒಂದು ಖರ್ಚಾಗೋಗುತ್ತೆ, ಏನೋ ಒಂದು ಕಷ್ಟ ಬಂದ್ಬಿಡುತ್ತೆ, ಯಾರೋ ಒಬ್ರು ಕೇಳ್ತಾರೆ ಕೊಟ್ಬಿಡ್ತೀವಿ, ಆ ಥರ ಆಗ್ತಾಯಿದೆ ನಮಗೆ. ಅದಕ್ಕೆ ಅಂತ ಹಣನೇ ಸೇರ್ಸೋಕ್ಕಾಗ್ತಾಯಿಲ್ಲ ನಮಗೆ, ಬಡ್ಡಿನೇ ಕಟ್ಕೊಂಡು ಹೋಗ್ತಾ ಇದ್ದೀವಿ ಅಂತ ನಾನು ಹೇಳಿದೆ. ಆದರೆ ಫೈನಲಿ ಫೈನಲಿ ನನಗೆ ಒಡವೆ ನನ್ನ ಕೈಗೆ ಸಿಕ್ತು, ತುಂಬಾ ಖುಷಿ ಆಗ್ತು. ಇದನ್ನೇ ನಾನು ಹೇಳ್ತಾ ಇದ್ದಿದ್ದು. ಇಪ್ಪತ್ತು ಗ್ರಾಮ್ ಆ್ಯಂಗಿಸ್ ನನ್ನ ಹತ್ರ ಇದೆ, ಓಲೆ ಇದೆ, ಗಿರ್ವಿಲಿಟ್ಟಿದ್ದೀವಿ ನಾವು ಅಂತ. ಇನ್ನೂ ಸ್ವಲ್ಪ ಬರೋದಿದೆ, ಅದನ್ನು ಕೂಡ ಒಂದೊಂದಾಗಿ ನಾವು ಮಾಡ್ಕೊಳ್ಳೋದ. ಈಗ ಒಂದೇ ಸತಿ ಎಲ್ಲ ಸಿಗಬೇಕು ಅಂದರೆ ಅದು ದುರಾಸೆ ಅಂತ ಅನ್ಕೋತೀವಿ ನಾವು. ಒಂದೊಂದಾಗಿ ಏನು ಒಳ್ಳೇದಾಗ್ತಾ ಇದೆ ಅದು ಒಳ್ಳೇದಾಗಲಿ ಅಂತ ನಾನು ಹೇಳ್ತಾ, ಒಡವೆ ನಿನ್ನೆ ಸಂಜೆ ತೊಗೊಂಡು ಬಂದೆ. ನಿನ್ನೆ ಸಂಜೆ ಬಂದು ಈ ಒಡವೆ ಮತ್ತು ನೂರು ಗ್ರಾಮ್ ಬೆಳ್ಳಿ ಎಲ್ಲ ತೊಗೊಂಡು ಬಂದಿದ್ದೀನಿ. ಬೆಳ್ಳಿನೂ ಬೇಕಾದರೆ ನಿಮಗೆ ತೋರಿಸಿ ಅಂತ ಹೇಳಿದ್ರೆ ಅದನ್ನು ಕೂಡ ನಾನು ತೋರಿಸ್ತೀನಿ. ಎಷ್ಟಾಯಿತು ಏನು, ನೂರು ಗ್ರಾಮ್ಗೆ ಎಷ್ಟಾಗಿದೆ, ಹಳೇದು ಸ್ವಲ್ಪ ಬೆಳ್ಳಿ ಇತ್ತು ಅದನ್ನು ಕೊಟ್ಟು ನಾವು ತೊಗೊಂಡು ಬಂದು ಏನು ತೊಗೊಂಬಂದು ಅದನ್ನೆಲ್ಲ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೇಳಿ ಕಮೆಂಟಲ್ಲಿ, ಅದನ್ನು ಕೂಡ ನಾನು ತೋರಿಸ್ತೀನಿ. ಇದು ಒಡವೆ ಬಂದು ನಾವು ಐವತ್ತು ಸಾವಿರಕ್ಕೆ ಇಟ್ಟಿದ್ದು. ಆಲ್ಮೋಸ್ಟ್ ಬಡ್ಡಿನ ನಾವು ಅಲ್ಲಲ್ಲೇ ಕಟ್ಕೊಂಡು ಬರ್ತಿದ್ದೋ, ಎರಡು ತಿಂಗಳು ಮೂರು ತಿಂಗಳು ಆ ಥರ ನನ್ನ ಹಸ್ಬೆಂಡ್ ಅಲ್ಲಲ್ಲೇ ಕಟ್ಬಿಡ್ತಾಯಿದ್ರು. ಹಾಗಾಗಿ ನಮಗೆ ಬಡ್ಡಿ ಜಾಸ್ತಿ ಜಾಸ್ತಿ ಅಂದರೆ ನಮಗೆ ಒಟ್ಟಿಗೆ ಜಾಸ್ತಿ ಆಗಿ ಬಂದಿಲ್ಲ ನಮಗೆ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಕ್ಲಿಯರ್ ಮಾಡೋದ್ರಿಂದ ನಮಗೆ ಅಸಲು ಮಾತ್ರ ಕಟ್ಟೋ ಹಾಗೆ ಆಯಿತು. ಐವತ್ತು ಸಾವಿರ ಕೊಟ್ಟು ಬಿಡಿಸ್ಕೊಂಡು ಬಂದು. ಮತ್ತು ಒಳ್ಳೊಳ್ಳೆ ವೀಡಿಯೋಸ್ ಬರ್ತಾಯಿದೆ ಇನ್ನು ಮುಂದೆ. ಪ್ಲೀಸ್ ಯಾರೂ ಕೂಡ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಸ್ಫಟಿಕ ಕಲ್ಲು ನಿಜ ಹೇಳ್ತೀನಿ, ಬೇಕು ಅಂದರೆ ಆರ್ಡರ್ನ ಮಾಡಿಕೊಂಡು ನಿಮ್ಮ ಮನೇನೂ ನಿಮ್ಮ ಜೀವನನೂ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಒಳ್ಳೇದಾಗ್ತಾ ಇದೆ. ಆದರೆ ನಾನು ಹೇಳೋ ರೀತಿಲಿ ಮಾತ್ರ ಕಟ್ಟಿ ತುಂಬ ಒಳ್ಳೇದಾಗುತ್ತೆ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ನೀವು, ಎಲ್ಲೆಲ್ಲೋ ಕಳ್ದಾಗ್ತೀರಾ ದುಡ್ಡು. ಮನೆಗೆ ಒಳ್ಳೇದಾಗಬೇಕು ಅಂದರೆ ಮನ್ಸು ಮಾಡಿ ಅಷ್ಟೇ.